ಆತ್ಮೀಯ ವೀಕ್ಷಕರೇ, ನಮ್ಮೂರ ಸುದ್ದಿಗೆ ಸ್ವಾಗತ. ನಾವು ಇಂದು ಚೈಲ್ಡ್ ಡೆವಲಪ್ಮೆಂಟ್ ಕ್ಲಿನಿಕ್ ಬಗ್ಗೆ ತಿಳಿದುಕೊಳ್ಳೋಣ. ಬಿವಿವಿ ಸಂಘದ ಹಾನಗಲ್ ಕುಮಾರೇಶ್ವರ ಆಸ್ಪತ್ರೆಯ ಚಿಕ್ಕ ಮಕ್ಕಳ ವಿಭಾಗದಲ್ಲಿ ನೂತನವಾಗಿ ಚೈಲ್ಡ್ ಡೆವಲಪ್ಮೆಂಟ್ ಕ್ಲಿನಿಕ್ ಅನ್ನು ಮಾನ್ಯ ಕಾರ್ಯ ಅಧ್ಯಕ್ಷರಾದ ಡಾಕ್ಟರ್ ವೀರಣ್ಣ ಚರಂತಿಮಠ ಅವರು ಹಾಗೂ ವೈದ್ಯಕೀಯ ಮಹಾವಿದ್ಯಾಲಯ ಆಡಳಿತ ಮಂಡಳಿ ಕಾರ್ಯಾಧ್ಯಕ್ಷ ಅಶೋಕ್ ಸಜ್ಜನ್ ಅವರ ನೇತೃತ್ವದಲ್ಲಿ ಉದ್ಘಾಟನೆಗೊಂಡಿದೆ. ಈ ಚೈಲ್ಡ್ ಡೆವಲಪ್ಮೆಂಟ್ ಕ್ಲಿನಿಕ್ ವಿಶೇಷತೆ ಏನು, ಈ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮೊಂದಿಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ ಚಿಕ್ಕ ಮಕ್ಕಳ ತಜ್ಞರು ಹಾಗೂ ಮೆಡಿಕಲ್ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಭುವನೇಶ್ವರ್ ಯಳಮಲಿ ಅವರು. ಬನ್ನಿ, ಅವರ ಮಾತುಗಳನ್ನ ಕೇಳೋಣ.
ಡಾಕ್ಟರ್ ಭುವನೇಶ್ವರಿ ಯಳಮಲಿ, ಚಿಕ್ಕ ಮಕ್ಕಳ ತಜ್ಞೆ ಮತ್ತು Principal of S Nijalingappa Medical College and Hangal Shri Kumareshwara Hospital, Bagalkote. ನಮ್ಮ ಚಿಕ್ಕ ಮಕ್ಕಳ ವಿಭಾಗದಲ್ಲಿ ಇಂದು ನಾವು ಚೈಲ್ಡ್ ಡೆವಲಪ್ಮೆಂಟ್ ಕ್ಲಿನಿಕ್, ಅಂದರೆ ಮಕ್ಕಳ ಬೆಳವಣಿಗೆಯ ನೋಡುವಂಥ ಕ್ಲಿನಿಕ್ಕನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದರ ಪ್ರಾಮುಖ್ಯತೆ ಏನು ಅಂದರೆ, ಮಕ್ಕಳು, ನವಜಾತ ಮಕ್ಕಳು ಅವಧಿ ಪೂರ್ವವಾಗಿ ಹುಟ್ಟಿದಾಗ, ಇಲ್ಲ ಜನನದಲ್ಲಿ ಸಮಸ್ಯೆ ಆಗಿ ಮೆದುಳಿಗೆ ತೊಂದರೆ ಆದಾಗ, ಇಲ್ಲ ಕೆಲವೊಂದು ಆನುವಂಶಿಕವಾಗಿ ಬರುವಂಥ ಕಾಯಿಲೆಗಳಿಂದ ಮಕ್ಕಳ ಬೆಳವಣಿಗೆ ಕುಂಠಿತ ಆಗುತ್ತೆ. ಮಕ್ಕಳ ಬೆಳವಣಿಗೆ ಅಂದರೆ ಬರೀ ದೈಹಿಕ ಒಂದೇ ಅಲ್ಲ, ಮಾನಸಿಕವಾಗಿಯೂ ಕುಂಠಿತವಾಗುತ್ತೆ. ಇಂಥ ಮಕ್ಕಳನ್ನ ನಾವು ಪೂರ್ತಿ ಮೆದುಳು ಬೆಳೆಯೋಕ್ಕಿಂತ ಮೊದಲು 6 ವರ್ಷದವರೆಗೆ ಮೆದುಳು ತುಂಬ ತ್ವರಿತವಾಗಿ ಬೆಳವಣಿಗೆ ಆಗ್ತದೆ. ಅದಕ್ಕಿಂತ ಮೊದಲೇ ನಾವು ಗುರುತಿಸಿ ಈ ಕ್ಲಿನಿಕಲ್ಲಿ ನಾವು ಅದಕ್ಕೆ ಪರಿಹಾರವನ್ನು ಕೊಡ್ತೇವೆ. ಅದಕ್ಕೆ ಇಂಥ ಮಕ್ಕಳಲ್ಲಿ ಕಂಡುಬರುವ ಸಮಸ್ಯೆಗಳು ಏನಂದರೆ, ಗೋಣು ನಿಲ್ಲುವುದಿಲ್ಲ, ಮಗು ಡಬ್ಬು ಬೀಳುವುದಿಲ್ಲ, ಇಲ್ಲ ಕುಂದಿರುವುದಿಲ್ಲ, ನಡೆಯುವುದು ಲೇಟ್ ಆಗುತ್ತೆ, ಇಲ್ಲ ಮಗು ಮುಖ ನೋಡಿ ನಗುವುದಿಲ್ಲ, ಮಗುವಿಗೆ ಮಾತು ಲೇಟಾಗಿ ಬರ್ಬೋದು, ಇಲ್ಲ ಮಗು ಉಳಿದ ಮಕ್ಕಳಂತೆ ಆಕ್ಟಿವ್ ಇರಲಾರ್ದು. ಇವೆಲ್ಲ ಸಮಸ್ಯೆಗಳಿಗೆ ತಂದೆ ತಾಯಿ ಬೇಗನೆ, ಅಂದ್ರೆ 1 ವರ್ಷದ ಒಳಗೆ ಈ ಗುರುತುಗಳನ್ನು ಕಂಡು ಹಿಡಿದು ಈ ಕ್ಲಿನಿಕ್ಕಿಗೆ ಬಂದ್ರು ಅಂದ್ರೆ ನಮ್ಮಲ್ಲಿ ತಜ್ಞ ವೈದ್ಯರಿದ್ದಾರೆ. ತಜ್ಞ ವೈದ್ಯರು ಅಂದ್ರೆ ನ್ಯೂರಾಲಜಿಸ್ಟ್ ಡಾಕ್ಟರ್ ಕೆಲುಡಪ್ಪ ತಳವಾರ್ ಆ್ಯಂಡ್ ಇದರಲ್ಲಿ CDCನಲ್ಲೇ ಪರಿಣಿತರಾದಂಥ ಡಾಕ್ಟರ್ ರಮೇಶ್ ಪೋಳ್, ಡಾಕ್ಟರ್ ಸುಚಿತ್ರಾ ವಂಕಿ, ಡಾಕ್ಟರ್ ಸಂತೋಷ್ ಅಂತಿದ್ದಾರೆ. ಇವರೆಲ್ಲರೂ ಕೂಡಿ ಇದನ್ನ ಈ ಚಿಕಿತ್ಸೆಗೆ ಒಂದೊಂದು ವಿಭಾಗದಿಂದ ಒಬ್ಬೊಬ್ರು ಸೈಕಾಲಜಿಸ್ಟು ಇದಕ್ಕೆ ಬೇಕು. ಸೈಕಾಲಜಿಸ್ಟ್ ಥೆರಪಿನೂ ನಾವು ಕೊಡ್ತೀವಿ. ಇಲ್ಲ ಕಿವಿ ಅಥವಾ ಕಣ್ಣಿನ ತೊಂದರೆ ಇದ್ರೂ ಅದಕ್ಕೂ ನಾವು ತಜ್ಞ ವೈದ್ಯರಿಂದ ಈ ಕ್ಲಿನಿಕ್ ನಡಿ ಪೂರ್ತಿ ಮಗು ಪೂರ್ತಿ ಬೆಳೆಯುವಂತೆ ಮಾಡ್ತೀವಿ. ಇದಕ್ಕೊಂದು ಕೆಲವೊಂದು ಟೆಸ್ಟ್ಗಳಿರ್ತವೆ. ಬೇಲೀಸ್ ಅಸೆಸ್ಮೆಂಟ್ ಟೆಸ್ಟ್ ಅಂತಿರುತ್ತೆ. ಕೆಲವೊಂದು ಉಳಿದ ಆ ಮಗುವನ್ನ ಆಡಿಸ್ತಾನೆ ನಾವು ಟೆಸ್ಟ್ ಕೊಟ್ಟು ಮಗುವಿನ ಈ ತೊಂದರೆ ಯಾವ ಲೆವೆಲ್ನಲ್ಲಿದೆ ಗ್ರೇಡಿಂಗ್ ಮಾಡ್ತೀವಿ. ಗ್ರೇಡಿಂಗ್ ಪ್ರಕಾರ ನಾವು ಈ ಮಕ್ಕಳಿಗೆ ನಾವು ಚಿಕಿತ್ಸೆಯನ್ನು ಕೊಡ್ತೀವಿ. ಇದು ಪಾಲಕರು ಇದನ್ನ ಗಮನದಲ್ಲಿ ಇಟ್ಕೊಂಡು ತಮ್ಮ ಮಕ್ಕಳಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಬಂದು ಈ CDC clinic ಅಂದ್ರೆ ಈ ಚಿಕ್ಕ ಮಕ್ಕಳ ವಿಭಾಗದಲ್ಲಿ ರೂಮ್ ನಂಬರ್ 22ರಲ್ಲಿ ಈ ಕ್ಲಿನಿಕ್ ಇದೆ. ಇದರಲ್ಲಿ ಉಪಯೋಗ, ಚಿಕಿತ್ಸೆ ಮತ್ತು ಇದರ ಸೌಲಭ್ಯ ಪಡೆಯಬೇಕೆಂದು ನಾನು ಹೇಳ್ತೇನೆ.